ನಮಸ್ತೆ ವೀಕ್ಷಕರೇ, doctor Ravish K R Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಹದಿಮೂರು. ಇವತ್ತು ನಾವು ಮಧುಮೇಹದ ಮೂತ್ರಜನಕಾಂಗದ ತೊಂದರೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಶ್ವದಾದ್ಯಂತ ಮೂತ್ರಜನಕಾಂಗದ ವೈಫಲ್ಯ ಮತ್ತು ಡಯಾಲಿಸಿಸ್ ಬೇಕಾಗುವ ರೋಗಿಗಳಲ್ಲಿ ಮಧುಮೇಹವು ಮೊಟ್ಟಮೊದಲ ಕಾರಣ. ಮಧುಮೇಹದಲ್ಲಿ ಮೂತ್ರಜನಕಾಂಗದ ತೊಂದರೆಯು ನೇರವಾಗಿ ಮೂತ್ರಜನಕಾಂಗದ ಮೇಲೆ ಆದಾಗ ಅದನ್ನು nephropathy, diabetic nephropathy, diabetic kidney disease ಅಂತ ಹೇಳ್ತೇವೆ. ಇದಲ್ಲದೆ ಸೋಂಕಿನಿಂದಾಗಿ ಸಹ ಮಧುಮೇಹದಲ್ಲಿ ಮೂತ್ರಜನಕಾಂಗಗಳ ತೊಂದರೆ ಕಂಡುಬರಬಹುದು. ನಿಯಂತ್ರಣದಲ್ಲಿಲ್ಲದ ಮಧುಮೇಹದಲ್ಲಿ ಮೂತ್ರಜನಕಾಂಗದ ವೈಫಲ್ಯ ಹಾಗೂ ಸೋಂಕುಗಳ ಸಾಧ್ಯತೆ ಹೆಚ್ಚು. ಮಧುಮೇಹದಲ್ಲಿ ಮೂತ್ರಜನಕಾಂಗದ ವೈಫಲ್ಯವು ಮಧುಮೇಹದ ಒಟ್ಟು ಅವಧಿ ಮತ್ತು ರಕ್ತದಲ್ಲಿ ಹೆಚ್ಚಿರುವ ಗ್ಲೂಕೋಸ್ ಮಟ್ಟವನ್ನು ಅವಲಂಬಿಸಿದೆ. ಎಷ್ಟು ಹೆಚ್ಚಿದೆ, ಹೆಚ್ಚಿದ್ದಷ್ಟು ಹೆಚ್ಚು ಸಂಭವನೀಯತೆ. ಮಧುಮೇಹದ ರಕ್ತದ ಗ್ಲೂಕೋಸ್ ಮಟ್ಟದ ನಿಯಂತ್ರಣ, ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಇವುಗಳ ಸೂಕ್ತ ನಿಯಂತ್ರಣದಿಂದ ಮಧುಮೇಹದ ನೆಫ್ರೋಪತಿಯನ್ನು, ಕಿಡ್ನಿ ಅಥವಾ ಮೂತ್ರಜನಕಾಂಗದ ವೈಫಲ್ಯವನ್ನು ತಡೆಯಬಹುದು, ತಡೆಗಟ್ಟಬಹುದು, ಮುಂದೂಡಬಹುದು. ನೆಫ್ರೋಪತಿಯ ಆರಂಭದ ಹಂತದಲ್ಲಿ ಮೂತ್ರದಲ್ಲಿ ಆಲ್ಬುಮಿನ್ ತುಂಬ ಸಣ್ಣ ಪ್ರಮಾಣದಲ್ಲಿ ಲೀಕ್ ಅಥವಾ ಮೂತ್ರದಲ್ಲಿ ಕಾಣಿಸಿಕೊಳ್ತದೆ. ಇದು ಸೂಕ್ಷ್ಮ ಪ್ರಮಾಣದಲ್ಲಿ ಇರುವಾಗಲೇ ಮೈಕ್ರೋ ಆಲ್ಬುಮಿನೂರಿಯಾ ಅಂತ ಹೇಳ್ತೇವೆ. ಅದನ್ನು ಆರು ತಿಂಗಳು ಅಥವಾ ವರ್ಷಕ್ಕೆ ವೈದ್ಯರ ಸಲಹೆಯ ಮೇರೆಗೆ ಪರೀಕ್ಷೆ ಮಾಡಿಸಿಕೊಂಡಾಗ ಮೂತ್ರಜನಕಾಂಗದ ವೈಫಲ್ಯದ ಸಂಭವವನ್ನು ಮೊದಲೇ ಕಂಡುಕೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಮೈಕ್ರೋ ಆಲ್ಬುಮಿನೂರಿಯಾವನ್ನು ಮೂತ್ರದಲ್ಲಿ ಮೂವತ್ತರಿಂದ ಮುನ್ನೂರು ಮಿಲಿಗ್ರಾಂ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಅಥವಾ ಇಪ್ಪತ್ತರಿಂದ ಇನ್ನೂರು ಮೈಕ್ರೋಗ್ರಾಂ ಪರ್ ಮಿನಿಟ್ ಇದ್ದಾಗ ನಿರ್ಧರಿಸಲಾಗುತ್ತದೆ. ಇದಕ್ಕೆ ಮೂತ್ರದ ಇಪ್ಪತ್ನಾಲ್ಕು ಗಂಟೆಗಳ ಸಂಗ್ರಹ ಅಥವಾ ಸಮಯಾಧಾರಿತ ಸಂಗ್ರಹ ಅಥವಾ ಸ್ಪಾಟ್ ಟೆಸ್ಟ್, ಆ ಸಂದರ್ಭದ ಪರೀಕ್ಷೆ ಇವುಗಳನ್ನು ನಡೆಸಬಹುದು. ಇದರಿಂದ ಮೈಕ್ರೋ ಆಲ್ಬುಮಿನೂರಿಯಾ ಇದೆಯೋ ಇಲ್ಲವೋ ಎನ್ನುವುದನ್ನು ಪತ್ತೆ ಹಚ್ಚಬಹುದು. ಒಮ್ಮೆ ಮಧುಮೇಹದ ನೆಫ್ರೋಪತಿಯ ಆರಂಭ ಆದಾಗ ಆ ಮಧುಮೇಹಿಗೆ ಹೃದಯ ಸಂಬಂಧಿ ತೊಂದರೆಗಳು ಹಾಗೂ ಕಣ್ಣಿನ ತೊಂದರೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗ್ತದೆ. ಹಾಗಾಗಿ ಮಧುಮೇಹದ ಮೂತ್ರಜನಕಾಂಗದ ವೈಫಲ್ಯವನ್ನು ಆರಂಭದ ಹಂತದಲ್ಲಿಯೇ ಗುರುತಿಸಿ ಸೂಕ್ತ ಚಿಕಿತ್ಸೆ ನಡೆಸಬೇಕು. ಈ ಮೈಕ್ರೋ ಆಲ್ಬುಮಿನೂರಿಯಾ ಪರೀಕ್ಷೆಯನ್ನು ವೈದ್ಯರ ಸಲಹೆಯ ಮೇರೆಗೆ ಆರು ತಿಂಗಳಿಗೆ ಅಥವಾ ವರ್ಷಕ್ಕೊಮ್ಮೆಯಾದರೂ ನಡೆಸಬೇಕು. ಮೂತ್ರಜನಕಾಂಗದ ನೆಫ್ರೋಪತಿಯ ಆರಂಭದಲ್ಲಿ ಯಾವುದೇ ಲಕ್ಷಣಗಳು ಇರಬೇಕು ಅಂತ ಇಲ್ಲ. ರಕ್ತದೊತ್ತಡ ಹೆಚ್ಚಾಗುವುದು, ಮುಖ, ಕೈ, ಕಾಲಿನ ಬಾವು, ಹಾಗೆ ಗ್ಲೂಕೋಸ್ ಅಂಶದ ತೀವ್ರ ಇಳಿಕೆ, ಹೈಪೋಗ್ಲೈಸೀಮಿಯಾ ಇವು ಮೂತ್ರಜನಕಾಂಗದ ತೊಂದರೆಯ ಆರಂಭದ ಸಂಕೇತಗಳು ಇರಬಹುದು. ಮೈಕ್ರೋ ಆಲ್ಬುಮಿನೂರಿಯಾ ಹಂತದಲ್ಲಿಯೇ ಮೂತ್ರಜನಕಾಂಗದ ತೊಂದರೆಯ ಪತ್ತೆಯಾದಲ್ಲಿ ಅದನ್ನು ತಡೆಗಟ್ಟಬಹುದು, ಹಾಗೆ ಸಹಜ ಸ್ಥಿತಿಗೆ ತರಲೂಬಹುದು. ಇದನ್ನು ನಾವು ಗಮನಿಸಬೇಕು. ಚಿಕಿತ್ಸೆಯಲ್ಲಿ ರಕ್ತದ ಗ್ಲೂಕೋಸ್ ಮಟ್ಟದ ಸಂಪೂರ್ಣ ನಿಯಂತ್ರಣದ ಜೊತೆಗೆ ಆಹಾರದಲ್ಲಿ ಉಪ್ಪಿನ ಕಡಿತ ಹಾಗೂ ಫಾಸ್ಫೇಟ್ ಅಂಶದ ಕಡಿತ, ರಕ್ತದೊತ್ತಡದ ನಿಯಂತ್ರಣ ಇವು ಬಹಳ ಮುಖ್ಯ. ಔಷಧಿಗಳ ಬಳಕೆ ವೈದ್ಯರ ಸಲಹೆಯ ಮೇರೆಗೆ ಕೆಲವು ವಿಶಿಷ್ಟ ಗ್ರೂಪಿನ ಮಾತ್ರೆಗಳಿಂದ ಮೂತ್ರಜನಕಾಂಗದ ತೊಂದರೆಯನ್ನು ತಡೆಗಟ್ಟಬಹುದು, ನಿಧಾನಿಸಬಹುದು, ಮುಂದೂಡಬಹುದು. ಅಂದರೆ ಮಧುಮೇಹಿಗೆ ಮೂತ್ರಜನಕಾಂಗದ ರಕ್ಷಣೆಯನ್ನು ಈ ಔಷಧಿಗಳು ನೀಡುತ್ತವೆ. ಹಾಗಾಗಿ ರಕ್ತದೊತ್ತಡದ ನಿಯಂತ್ರಣಕ್ಕಾಗಿ ಈ ಮಾತ್ರೆಗಳನ್ನು ಬಳಸಬೇಕು. ಮಧುಮೇಹಿ ವೈದ್ಯರ ಸಲಹೆಯ ಮೇರೆಗೆ ಮೂತ್ರಜನಕಾಂಗದ ಕಾರ್ಯಕ್ಷಮತೆಯ ಬಗ್ಗೆ ವರ್ಷಕ್ಕೊಮ್ಮೆಯಾದರೂ ಪರೀಕ್ಷೆ ನಡೆಸಬೇಕು. ಹಾಗೆ ಸೋಂಕಿಗೆ ಬಂದರೆ ಮೂತ್ರಜನಕಾಂಗದ ಸೋಂಕು ಪೈಲೋನೆಫ್ರೈಟಿಸ್ ಅಂತ ಹೇಳ್ತೇವೆ. ಇದು ಸ್ವಲ್ಪ ಕ್ಲಿಷ್ಟಕರ ಸೋಂಕು. ಇದರಲ್ಲಿ ಸೂಕ್ತ ಆ್ಯಂಟಿಬಯೋಟಿಕ್ಗಳನ್ನು ನಾಲ್ಕು ವಾರ, ಆರು ವಾರ ಅಥವಾ ಇಂಜೆಕ್ಷನ್ಗಳನ್ನೇ ಬಳಸಬೇಕಾದ ಪರಿಸ್ಥಿತಿ ಬರಬಹುದು. ಅಂದರೆ ಈ ಸೋಂಕನ್ನು ನಿಯಂತ್ರಣಕ್ಕೆ ತರಲು ಸ್ವಲ್ಪ ಸಮಯಾವಕಾಶ ಬೇಕು. ಇದಲ್ಲದೆ ಜನನಾಂಗಗಳ ಫಂಗಲ್ ಸೋಂಕುಗಳು ಸಹ ಮಧುಮೇಹದಲ್ಲಿ ಸಾಮಾನ್ಯ. ನಿಯಂತ್ರಣದಲ್ಲಿಲ್ಲದ ಮಧುಮೇಹದಲ್ಲಿ ಇವು ತುಂಬ ಹೆಚ್ಚು. ಹಾಗಾಗಿ ರಕ್ತದ ಗ್ಲೂಕೋಸ್ ಮಟ್ಟದ ನಿಯಂತ್ರಣ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಅಂಶದ ನಿಯಂತ್ರಣ ಇವುಗಳನ್ನು ಸೂಕ್ತವಾಗಿ ನಿಭಾಯಿಸಿದಾಗ ಮೂತ್ರಜನಕಾಂಗದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದಂತೆ ಆಗುತ್ತದೆ. ಇದಲ್ಲದೆ ಮಧುಮೇಹದಲ್ಲಿ ಮೂತ್ರದ ಚೀಲದ ಯುರಿನರಿ ಬ್ಲ್ಯಾಡರ್ನ ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಸಂಬಂಧದ ತೊಂದರೆಗಳು ಸಹ ಆಗಬಹುದು. ಹಾಗೆ ಮೂತ್ರಜನಕಾಂಗದ ಸಂರಕ್ಷಣೆಗೆ ಬಳಸುವ ಮಾತ್ರೆಗಳು ರಕ್ತದೊತ್ತಡಕ್ಕೆ ಬಳಸುವ ಮಾತ್ರೆಗಳೇ ಆಗಿರುತ್ತವೆ. ಹಾಗಾಗಿ ನನಗೆ ರಕ್ತದೊತ್ತಡ ಇಲ್ಲ, ರಕ್ತದೊತ್ತಡದ ಮಾತ್ರೆ ಕೊಟ್ಟಿದ್ದಾರೆ ಅಂತ ಅವುಗಳನ್ನು ನಿಲ್ಲಿಸಬಾರದು. ಅವುಗಳು ಮೂತ್ರಜನಕಾಂಗಕ್ಕೆ ಸಂರಕ್ಷಣೆ ನೀಡುವ ಕಾರಣಕ್ಕಾಗಿ ಅವುಗಳನ್ನು ಮಧುಮೇಹದಲ್ಲಿ ರಕ್ತದೊತ್ತಡ ಹೆಚ್ಚಿಲ್ಲದೇ ಇದ್ದರೂ ಆ ಮಾತ್ರೆಗಳನ್ನು ಬಳಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.